ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸಿಲ್ಕ್ ಥ್ರೆಡ್ ಬ್ಯಾಂಗಲ್ನ ಹೊಸ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಡಿಸೈನ್ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಈ ರೀತಿಯ ಒಂದು ಪ್ಲಾಸ್ಟಿಕ್ ಬ್ಯಾಂಗಲ್ನ ತೊಗೊಂಡಿದ್ದೀನಿ. ಮತ್ತು ಸಿಲ್ಕ್ ಥ್ರೆಡನ್ನು ಹೀಗೆ ಒಂದು 40 ಎಳೆ ಬಂಚನ್ನ ಮಾಡ್ಕೊಂಡಿದ್ದೀನಿ. ಕುಚ್ಚಿಗೆ ಹಾಕ್ತೀವಲ್ಲ ಅದೇ ರೀತಿಯಲ್ಲಿ ಮಾಡ್ಕೋಬೇಕು. ನೋಡಿ, ಇಲ್ಲಿ ಗ್ಲೂನ ಹಚ್ಕೋಬೇಕು. ಹೀಗೆ ಗ್ಲೂನ ಹಚ್ಕೊಂಡು ಆದಮೇಲೆ ಸಿಲ್ಕ್ ಥ್ರೆಡನ್ನ ಈ ಎಂಡಿರತ್ತಲ್ಲ ಇದನ್ನು ನೀಟಾಗಿ ಹೀಗೊಮ್ಮೆ ಹಿಡ್ಕೊಂಡು ಅಷ್ಟು ಥ್ರೆಡ್ಡು ಒಂದೇ ಲೆವೆಲ್ಗೆ ಬರೋ ರೀತಿ ಕಟ್ ಮಾಡ್ಕೋಬೇಕು. ನಂತರ ಈ ಸಿಲ್ಕ್ ಥ್ರೆಡ್ಗೆ ಹೀಗೆ ಬಳೆಗೆ ಸ್ಟಿಕ್ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ, ಈ ಎಕ್ಸ್ಟ್ರಾ ಥ್ರೆಡನ್ನು ಹೀಗೆ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಹೀಗೆ ಟೈಟಾಗಿ ಸುತ್ಕೋಬೇಕು.
ಇದೇ ರೀತಿಯಲ್ಲಿ ಇಷ್ಟು ಬಳೆ ಇರುತ್ತಲ್ಲ, ಪ್ಲಾಸ್ಟಿಕ್ ಪಾರ್ಟ್ ಇದೆಯಲ್ಲ, ಅದಿಷ್ಟಕ್ಕೂ ಈ ಗೋಲ್ಡನ್ ಥ್ರೆಡ್ನ ಸುತ್ತಕೊಂಡು ಹೋಗ್ತಾ ಇದ್ದೀನಿ. ಕೊನೆಯದಾಗಿ ಮತ್ತೆ ನೋಡಿ ಸ್ವಲ್ಪ ಗ್ಲೂನ ಹಾಕ್ಕೊಂಡು ಈ ಸಿಲ್ಕ್ ಥ್ರೆಡನ್ನು ನೀಟಾಗಿ ಫಿಕ್ಸ್ ಮಾಡ್ಕೋಬೇಕು. ಟೈಟಾಗಿ ಎಳ್ಕೊಂಡು ಫಿಕ್ಸ್ ಮಾಡಿಕೊಂಡು ನಂತರ ನೋಡಿ ಒಮ್ಮೆ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ನಂತರ ಗ್ಲೂನ ನೋಡಿ ಹತ್ತು ಹತ್ತಿರಕ್ಕೆ ಪಕ್ಕ ಪಕ್ಕದಲ್ಲಿ ಹಾಕ್ತಾಯಿದ್ದೀನಿ ನಾನು. ತುಂಬ ಗ್ಯಾಪ್ ಕೊಡೋದು ಬೇಡ ಈ ಡಿಸೈನ್ಗೆ. ನಾನಿಲ್ಲಿ ಹಾಫ್ ಪರ್ಲನ್ನು ತಗೊಂಡಿದ್ದೀನಿ. ಹಾಫ್ ಪರ್ಲನ್ನ ಗ್ಲೂ ಎಲ್ಲಿ ಹಾಕಿರ್ತೀನಲ್ಲ ಅಲ್ಲಿ ಹೀಗೆ ಪಕ್ಕ ಪಕ್ಕದಲ್ಲೇ ಸ್ಟಿಕ್ ಮಾಡ್ಕೋಬೇಕು. ಅಕಸ್ಮಾತ್ ಸ್ವಲ್ಪ ಗ್ಲೂ ಹಾಕಿದ ದೂರ ಡಿಸ್ಟೆನ್ಸ್ ಅನಿಸಿದರೆ ನಾವು ಸ್ವಲ್ಪ ಪರ್ಲನ್ನು ಜಾರಿಸ್ಕೊಂಡ್ರೆ ನಮಗೆ ನೀಟಾಗಿ ಫಿಕ್ಸ್ ಆಗುತ್ತೆ. ನೋಡಿ ಹತ್ತತ್ರದಲ್ಲೇ ಮತ್ತೆ ಗ್ಲೂನ ಹಾಕ್ಕೊಂಬಿಟ್ಟು ನಾನು ಹಾಫ್ ಪರ್ಲನ್ನ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಕರೆಕ್ಟಾಗಿ ಸೆಂಟರಲ್ಲೇ ಬರೋ ರೀತಿ ಪರ್ಲನ್ನ ಸ್ಟಿಕ್ ಮಾಡ್ಕೋಬೇಕು. ನೋಡಿ ಇದೇ ರೀತಿಯಾಗಿ ನಾನು ಫುಲ್ ನಂತರ ಫುಲ್ ಆದಮೇಲೆ ಇದನ್ನು ನೀಟಾಗಿ ಡ್ರೈ ಆಗೋದಕ್ಕೆ ಇಟ್ಟಿದ್ದೀನಿ. ಇವಾಗ ನೋಡಿ ಕ್ಲೀನಾಗಿ ಡ್ರೈ ಆಗಿದೆ, ಎಲ್ಲೂ ನಿಮಗೆ ಗ್ಲೂ ಇರೋದು ಕಾಣಿಸ್ತಾ ಇಲ್ಲ ಅಲ್ವಾ. ನಂತರ ನಾನಿಲ್ಲಿ ಒಂದು 10ರಿಂದ 12 ಎಳೆ ಹಾಕುವಷ್ಟು ಇಲ್ಲಿ ದಾರನ ಹೀಗೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಇಲ್ಲೊಂದು ಸ್ವಲ್ಪ ಗ್ಲೂನ ಹಚ್ಕೋತಾ ಇದ್ದೀನಿ ನಾನು. ನಂತರ ಈ ಎಂಡಲ್ಲಿರೋ ದಾರವನ್ನು ಈ ಗ್ಲೂ ಹಾಕದಲ್ಲಿ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನಂತರ ಈ ಬೀಡ್ಸ್ ಹಾಕಿರ್ತೀವಲ್ಲ ಅದರ ಮಧ್ಯದಲ್ಲಿ ಸುತ್ಕೋಬೇಕು. ಈ ಎಕ್ಸ್ಟ್ರಾ ಥ್ರೆಡ್ ಇದೆ ಅಂತ ಅನಿಸಿದರೆ ನೀಟಾಗಿ ಹೀಗೆ ಒಮ್ಮೆ ಕಟ್ ಮಾಡ್ಕೋಬೇಕು. ನೋಡಿ ಹೀಗೆ ಬೀಡ್ಸ್ಗಳ ಮಧ್ಯ ಮಧ್ಯದಲ್ಲಿ ಹೀಗೆ ಸುತ್ಕೊಂಡು ಹೋಗ್ಬೇಕು.
ನೋಡಿ, ಅಕಸ್ಮಾತ್ ಗ್ಲೂ ಎಲ್ಲರೂ ಸ್ವಲ್ಪ ಡ್ರೈ ಆಗಿಲ್ಲ, ಮೂವ್ ಆಗ್ತಿದೆ ಬೀಡ್ಸ್ ಅಂತ ಅಂದರೆ ಸ್ವಲ್ಪ ಹೀಗೆ ನೀಟಾಗಿ ಫಿಕ್ಸ್ ಮಾಡ್ಕೊಳ್ಳಿ. ನಂತರ ಇದೇ ರೀತಿಯಲ್ಲಿ ಕಂಟಿನ್ಯೂ ಮಾಡಬೇಕು. ಇವಾಗ ನೋಡಿ, ಎಂಡಿಂಗಲ್ಲಿ ಇಷ್ಟು ಥ್ರೆಡ್ಡು ಉಳಿದಿದೆ. ಅಕಸ್ಮಾತ್ ನಿಮಗೆ ಮಧ್ಯದಲ್ಲಿ ದಾರ ಸಾಕಾಗಲಿಲ್ಲ, ಅರ್ಧಕ್ಕೆ ಆಯಿತು ಅಂತ ಅನಿಸಿದರೆ ಆವಾಗ ನೀವು ಮತ್ತೆ ಮಧ್ಯದಲ್ಲಿ ಗ್ಲೂನ ಹಾಕಿಬಿಟ್ಟು ದಾರವನ್ನು ಸ್ಟಿಕ್ ಮಾಡಿ ನಂತರ ಮತ್ತೆ ದಾರವನ್ನು ಸುತ್ತಕೊಂಡ್ಬಿಟ್ಟು ಕಂಟಿನ್ಯೂ ಮಾಡ್ಬೋದು. ನೋಡಿ, ಇದನ್ನು ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ದಾರವನ್ನು ನೀಟಾಗಿ ಪ್ರೆಸ್ ಮಾಡಬೇಕು. ನೋಡಿ, ಎಷ್ಟು ನೀಟಾಗಿ ಬಂದಿದೆ ಈ ಡಿಸೈನ್. ನೋಡಿ, ಬ್ಯಾಂಗಲ್ ಡಿಸೈನ್ ಮತ್ತು ಹೊಸ ಮಾದರಿಯ ಡಿಸೈನ್ ಇದು. ನೋಡಿ, ನಾವೇನು ಇಲ್ಲಿ ಥ್ರೆಡ್ ಲಾಸ್ಟಿಗೆ ಸುತ್ತೀವಲ್ಲ, ಅದನ್ನು ಸಹ ನಾವು ಬೇರೆ ಕಲರಲ್ಲೂ ಸಹ ಸುತ್ಕೋಬೋದು. ಆದರೆ ಸ್ವಲ್ಪ ಗ್ರ್ಯಾಂಡ್ ಲುಕ್ ಬರುತ್ತೆ ಈ ರೀತಿ ಸೇಮ್ ಕಲರಲ್ಲಿ ಸುತ್ಕೊಳ್ಳೋದ್ರಿಂದ. ನೋಡಿ, ನಾನು ನಿಮಗೆ ಕೈಗೆ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಯಾರು ಸಡನ್ನಾಗಿ ನೋಡಿದರೆ ಸಿಲ್ಕ್ ಥ್ರೆಡ್ ಬ್ಯಾಂಗಲ್ ಅಂತ ಗೊತ್ತಾಗೋದೇ ಇಲ್ಲ ಅಲ್ವಾ? ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮಗೆ ಏನಾದ್ರು ಸಿಲ್ಕ್ ಥ್ರೆಡ್ ಬ್ಯಾಂಗಲ್ನ ಮಾಡಿ ಬಿಸ್ನೆಸ್ ಮಾಡಬೇಕು ಅನ್ನೋದೇನಾದ್ರು ಇದ್ದರೆ, ಹೇಗೆ ಮಾಡಬೇಕು ಅನ್ನೋ ಐಡಿಯಾ ಇಲ್ಲ ಅನ್ನೋದಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದರಿಂದ ನಾನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನಿಮ್ಮ ಬಿಸ್ನೆಸ್ನೂ ಸಹ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಆಗತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching, friends.